ಟೆರಕೋಟದಲ್ಲಿ ಏನಾದರೂ ಒಂದು ದೊಡ್ಡದಾಗಿ ಏನಾದ್ರು ಮಾಡಬೇಕಂತ ತುಂಬ ಆಸೆ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಇನ್ನೊಂದು ಇಬ್ಬರು ಕೆಲ್ಸಕ್ಕೆ ಬೇಕಾಗುತ್ತೆ ನನಗೆ ಟೆರಕೋಟ ವರ್ಕ್ ಮಾಡೋದಕ್ಕೆ. ಯಾರನ್ನ ಅಂತ ಹುಡ್ಕೋಕ್ಕಾಗ್ತಿಲ್ಲ ನನಗೂ. ಸೊ ಟೆರಕೋಟ ಯಾರಾದರೂ ಮಾಡ್ತೀನಿ ಅನ್ನೋರು, ಮನೇಲಿ ಬಂದ್ ಮಾಡೋ ಅಂಥವ್ರು ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಬೇಯಿಸೋಕೆ ಹಾಕಿದೆ, ಬಟ್ ಕಲ್ಸಕ್ಕೆ ಎರಡು ಹಾಕಿದ್ದೀನಿ. ಹಂಗೂ ಖಾರ ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕೊಂಡ್ರೆ ಆಯಿತು. ಸೊ ಇದು ಸಾಂಬಾರು ಗಟ್ಟಿ ಏನು ಬರಲ್ಲ, ಬಟ್ ಮುದ್ದೆಗೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದಕ್ಕೆ ನೀವು ಬೇಕು ಅಂತ ಹೇಳಿದ್ರೆ ಇದನ್ನು ಈರುಳ್ಳಿನ ಆ್ಯಡ್ ಮಾಡ್ಕೋಬೋದು. ಈರುಳ್ಳಿ ಕೂಡ ಆ್ಯಡ್ ಮಾಡ್ತೀನಿ ನಾನು ಲಾಸ್ಟ್ಗೆ. ಸೊ ಅನ್ನ ಗೊಜ್ಜು ಎರಡು ಬೇರೆ ಬೇರೆ ಕಟ್ತೀನಿ ಬಾಕ್ಸಿಗೆ, ಬೇಕಾದಷ್ಟು ಕಲ್ಸ್ಕೊಂಡು ತಿನ್ನಲ್ಲಿ. ಮತ್ತು ಕಲಿಸ್ಬಿಟ್ಟು ಕಟ್ಟಿದ್ರೆ ಅಳ್ಸೋಗ್ಬಿಡುತ್ತೆ ಬಿಸಿಗೆ.
ಮತ್ತೆ ತರಕಾರಿ ಎಲ್ಲ ತಿನ್ನಿಸ್ತಾರೆ.
ತರಕಾರಿ ಎಲ್ಲೈತೆ? ಇದು ಟೊಮೊಟೊ ಗೊಜ್ಜು, ತರಕಾರಿ ಎಲ್ಲೈತೆ ಇಲ್ಲಿ? ಈ ಥರ ಏನೋ ಒಂದು ವಿಚಿತ್ರವಾಗಿರೋದೊಂದು ಕಂಡುಹಿಡ್ದಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿ ಬರುತ್ತೆ ಇಲ್ಲೋ ಡೌಟ್ ಅನ್ನೋ ಮೇಲೆ ಕಂಡುಹಿಡಿದಿರೋಂಥದ್ದು. ಸೊ ಇದನ್ನ ಹಾಕೊಂಡು ನೋಡುವ ಹೇಗಿದೆ ಅಂತ. ಅವ್ರ ಅಮ್ಮನೇ ಹುಟ್ಟಿಸ್ಬಿಟ್ಟು ಅವ್ರಿಗೆ ಇಷ್ಟ ಇಲ್ಲ ಅಂತ ಆ ಹುಡುಗ ಹೇಳುದ, ನಮ್ಮ ಅಮ್ಮ ನನ್ನ ಇಷ್ಟಪಡಲ್ಲ ಅಂತ. ಯಾಕೆಂದರೆ ಇದನ್ನು ಹೊಸ್ದಾಗಿ ನಾನು ಟ್ರೈ ಮಾಡಿರೋದು. ಇದು ಒಂದು ಪರ್ಸ್ ಒಳಗಡೆ ಇರೋವಂಥ ಒಂದು ಐಟಮು ಕಿತ್ತೋಗ್ಬಿಟ್ಟಿತ್ತು. ಇಷ್ಟಾಗಲೇ ಇತ್ತು ಅದು ಡಿಸೈನ್. ಆ ಡಿಸೈನ್ನ ಮಣ್ಣಿನ ಮೇಲೆ ಹೊತ್ಬಿಟ್ಟು ಆ ಡಿಸೈನ್ನ ಮಣ್ಣಿನ ಒಳಗಡೆ ತಗೊಂಡು ಬಂದಿದ್ದೀನಿ. ಇದು ಯುನಿಕ್ ಡಿಸೈನು, ನಾನೇ ಮಾಡಿರೋವಂಥದ್ದು. ಸೊ ಅದಕ್ಕೆ ಖುಷಿ.
ಏ ಮಮ್ಮಿ, ಯಾವಾಗ ಅದ್ರಲ್ಲೇ ಕಟ್ ಮಾಡ್ಬೇಕಾ ಕೇಳಿ ಮಮ್ಮಿನ.
ಅಂತಂದ್ರೆ ಮಾರ್ಕೆಟ್ ಪ್ರಾಡಕ್ಟ್ಸ್ ಒಳಗೆ ಹೋದ್ವಿ ಅಂತಂದ್ರೆ ನೋಡ್ರಿ, ಇಲ್ಲೆಲ್ಲ ಅದ ನೋಡ್ರಿ. ಬಾಯ್ಲ್ಡ್ ವಾಟರ್, ಅದ್ರ ಕೆಳಗ ಹಾಲು ಇರುತ್ತೆ. ಓಕೆ, ಈಗ ನಾವು ಏನ್ ಬೇಕಾದ್ರೂ ಫ್ರಿಜ್ ಒಳಗಿರೋ ಐಟಮ್ಸ್ಗಳನ್ನ ತರಿಸ್ಬೋದು ನೋಡ್ರಿ. Price two point six six ಐತಿ. ಏ ತಗೋಬೇಡಿ, ಏ ಫ್ರೀದಾಗ ತಗೊಂಡ್ರಿ ಇವ್ರೆಲ್ಲ. ಟೂ ರುಪೀಸ್, ತ್ರೀ ಡಾಲರ್ಸ್ ಇರೋನ ಇದು, ಫೋರ್ ಪಾಯಿಂಟ್ ಟ್ವೆಂಟಿ ಇರೋನ. ಬ್ರೋ, ಇವ್ರ ಕೈ ಹಾಕಾಕ್ ಹಾಕಾಕಿ ತಗೊಂಡ್ ಹೊಂಟಾರಲ್ಲ ಬ್ರೋ, ಫ್ರೀದಾಗ.
ಟೊಮೊಟೊ ಗೊಜ್ಜಿಗೆ ಎಲ್ಲನೂ ಕಟ್ ಮಾಡಿ ಇಟ್ಟೋಗಿದ್ದಾರೆ. ಸೊ ರೈಸ್ ಕೂಡ ರೆಡಿ ಮಾಡೋದು ಇಟ್ಟೋಗಿದ್ದಾರೆ. ಸೊ ಇವಾಗ ನಾನು ಟೊಮೊಟೊ ಗೊಜ್ಜಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಒಂದು ರೆಸಿಪಿ ವೀಡಿಯೋ ಮಾಡೋಕ್ಕೆ ಹೋಗ್ಬಿಟ್ಟು ಡಿಲೀಟ್ ಆಗಿಬಿಟ್ಟಿದೆ. ಸೊ ವೀಡಿಯೋ ಎಲ್ಲ ಆಗಿತ್ತು, twenty eight minute video. So first time ನಾನು ಅದನ್ನು ಟ್ರೈ ಮಾಡಿದ್ದು, ಬಟ್ ಸ್ಟೋರೇಜ್ ಜಾಸ್ತಿ ಆಗಿದೆ ಅಂತ ಹೇಳಿ ಡಿಲೀಟ್ ಮಾಡೋಕ್ಕೆ ಹೋಗ್ಬಿಟ್ಟು ವೀಡಿಯೋ ಪೂರ್ತಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು, ಒಂದು ಒಳ್ಳೆ ಕಂಟೆಂಟ್ ಉಂಟೋಯ್ತು ಅಂತ. Hi, hello, good morning. So ಎಲ್ರಿಗೂ ಬೆಳಗಿನ ಜಾವದ ಶುಭಾಶಯಗಳು. ಏನಾದರೂ ಗೊತ್ತಿಲ್ಲ, ಹೇಳ್ಬಿಟ್ಟೆ.
ಎಲ್ಲ ಸುರಿದೋಯ್ತು. ಈರುಳ್ಳಿ ಹಾಕ್ಬಿಡೋಣ. ಸೊ ಟೊಮೊಟೊ ಗೊಜ್ಜು ಮಾಡ್ತಾರೆ ಅಂತದ್ದು. ಊರಿಗೆ ಸ್ಕೂಲಿಗೆ ಹೋಗ್ಬಿಡ್ತಾನೆ, ಲೇಟ್ ಆಗಿಬಿಡುತ್ತೆ ಮತ್ತೆ. ಗ್ಯಾಸು ಒಗ್ಗರಣೆ ಹಾಕಿದ್ರೆ ಕಾಣ್ತಾ ಇರಲಿಲ್ಲ, ಅದಕ್ಕೆ ಒಂದು ಸೆಟಪ್ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ರೀ. ಟೊಮೊಟೊ ನೀರೆಲ್ಲ ಈರುಳ್ಳಿಗೆ ಇಟ್ ಹಿಂಟ್ಕೊಬಿಟ್ಟೈತೆ, ಅಂದರೆ ಹಿಡ್ಕೊಬಿಟ್ಟೈತೆ, ಹಿಂಟ್ಕೊಬಿಟ್ಟೈತೆ ಅಂತ ಹೇಳ್ತಾರೆ ಬೈ ಮಿಸ್. ಸೊ ಏನು ಸೆಟಪ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ರೀ. ಆ್ಯಕ್ಚುಲಿ ಇಲ್ಲಿ ಗ್ಯಾಸ್ ಕೆಳಗಡೆ ಒಂದು ಸ್ಟೆಪ್ ಇತ್ತು, ಅದನ್ನು ತೆಗೆದುಬಿಟ್ಟೆ. ಹಾಗಾಗಿ ಗ್ಯಾಸ್ ಪೂರ್ತಿ ಕೆಳಗಡೆ ಬಂದುಬಿಟ್ಟಿದೆ. ಬಟ್ ಆದರೂ ಪರವಾಗಿಲ್ಲ, ಒಗ್ಗರಣೆ ಎಲ್ಲ ಕಾಣಿಸುತ್ತೆ ನೋಡಿ ನನಗೆ. ಸೊ ಒಂದು ಮಟ್ಟಕ್ಕೆ ಈಸಿ ಆಯಿತು ಅಂತ ಹೇಳ್ಬೋದು, ಇಲ್ಲಾಂದರೆ ಕಷ್ಟ ಆಗ್ತಾಯಿತ್ತು. ಸೊ ನಿನ್ನೆ ಒಂದು ರೆಸಿಪಿ ಮಿಸ್ ಆಯಿತು ಅಂತ ಹೇಳಿದ್ನಲ್ಲ, ಅದು ಫೋಟೋ ತಗೊಂಡಿರೋದಕ್ಕೆ ಬಚಾವಾದೆ. ಫೋಟೋ ತಗೊಂಡಿದ್ದೀನಿ, ಸೊ ಸೈಡಲ್ಲಿ ಹಾಕ್ತೀನಿ ನೋಡಿ ಯಾವ ಥರ ಮಾಡಿದ್ದೆ ಅನ್ನೋದು. ಮಾಡಿದ್ದೆ ಅಂದರೆ ಜಸ್ಟ್ ಒಂದು ಫೋಟೋ ತಗೊಂಡಷ್ಟೇ, ವೀಡಿಯೋಗಳೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಸೊ ಬೇಜಾರಾಯಿತು ಸಿಕ್ಕಾಪಟ್ಟೆ. ಸೊ ಆ ಫೋಟೋ ಸೈಡಲ್ಲಿ ಹಾಕ್ತೀನಿ. ಫಸ್ಟ್ ಟೈಮ್ ಆ ರೆಸಿಪಿ ಚಾನಲ್ದು ಫಸ್ಟ್ ಟೈಮ್ ನಾನು ಅಡುಗೆನ ಟ್ರೈ ಮಾಡಿದ್ದು. ಆಲ್ಮೋಸ್ಟ್ ನಾನು ಒಂದು ನಾನು ಟೆಂತ್ ಓದಬೇಕಾದ್ರೆ ನಾನು ಅದನ್ನು ಟ್ರೈ ಮಾಡಿದ್ದೆ ಅನಿಸುತ್ತೆ, ಅದು ಬಿಟ್ಟರೆ ಮತ್ತೆ ನಾನು ಮಾಡೇ ಇಲ್ಲ. ಸೊ ನೋಡೋಣ ಅಂತ ಟ್ರೈ ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿದರೆ ವೀಡಿಯೋನೇ ಡಿಲೀಟ್ ಆಗಿಬಿಡ್ತು. ಸೊ ನಾನು ಬೈ ಮಿಸ್ಸು ಸಿಕ್ಕಾಪಟ್ಟೆ ಸ್ಟೋರೇಜ್ ಇತ್ತು. ನಾನು ಆ ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡೇ ನಾನು ಡೌನ್ಲೋಡ್ಗೆ ಹಾಕ್ತೀನಿ ಇನ್ ಶಾರ್ಟಲ್ಲಿ ಎಡಿಟ್ ಆದಮೇಲೆ. ಸೊ ಎಲ್ಲ ಎಡಿಟಿಂಗು ಮುಗ್ದಿತ್ತು, twenty eight minute video. So vlog channel ಕೂಡ ಇತ್ತು, ಫುಲ್ಲು ವ್ಲಾಗ್ ಚಾನಲು, ಅದು ಡಿಲೀಟ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದೋಗ್ಬಿಟ್ಟು ತ್ರಾಸಲ್ಲಿರುತ್ತೆ, ಅಂದರೆ ಡಿಲೀಟ್ ಮಾಡಾದ್ಮೇಲೂ ಅದ್ರಲ್ಲಿ ಹೋಗಿರುತ್ತೆ. ಡೆಸ್ ರೀಸೈಕಲ್ ಬೀನ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇರುತ್ತೆ. ಸೊ ಅಲ್ಲೂ ಕೂಡ ಡಿಲೀಟ್ ಮಾಡಿಲ್ಲ ಅಂದರೆ ಸ್ಟೋರೇಜ್ ಕಮ್ಮಿ ಆಗೋಲ್ಲ. ಹಂಗಾಗಿ ನಾನೇನು ಮಾಡಿದ್ದೀನಿ, ಅಲ್ಲೂ ಹೋಗಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಯಾವ ಗ್ಯಾಮ್ದಲ್ಲಿ ಮಾಡೋದ್ನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು ನಿನ್ನೆ. ಒಂದು ರೆಸಿಪಿ, ಒಂದು ಕಂಟೆಂಟ್ ಅಂತಲೇ ಹೇಳ್ಬೋದು. ಸೊ ಅದೇ ಡಿಲೀಟ್ ಆಗಿಬಿಡ್ತು. ಎಷ್ಟು ಕಷ್ಟಪಟ್ಟು ಚಿಕನ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ವೀಡಿಯೋ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಗೊತ್ತಾ? ಅದನ್ನೆಲ್ಲ ವೀಡಿಯೋ ಮಾಡಿದ್ದೆ. ತುಂಬ ಬೇಜಾರಂದ್ರೆ ಅಷ್ಟು ಬೇಜಾರಾಯಿತು. ಇಷ್ಟು ದಿನದವರೆಗೂ ಯಾವ ವೀಡಿಯೋನು ಡಿಲೀಟ್ ಮಾಡಿದಾಗ ಇಷ್ಟು ಬೇಜಾರಾಗಿರಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗಿ ನಿನ್ನೆ ವೀಡಿಯೋ ವ್ಲಾಗು ಏನೂ ಇಲ್ವಲ್ಲ, ಎಲ್ಲ ಡಿಲೀಟ್ ಆಗಿಬಿಡ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗಿ ವೀಡಿಯೋನೇ ಹಾಕಿಲ್ಲ ನಾನು.
ಏನಪ್ಪ,
ಒಬ್ರು ಅಮ್ಮನೆಲ್ಲ ಮಕ್ಕಳನ್ನೇ ಇಷ್ಟ ಇಲ್ಲ.
ಮಕ್ಕಳು ಇಷ್ಟ ಇಲ್ವಂತ?
ಅದಕ್ಕೆ
ಯಾವ ಅಪ್ಪ ಅಮ್ಮನಿಗೆ ಇಷ್ಟ ಇಲ್ವಂತೆ?
ಯಾರೋ ಹುಡುಗ
ಹಾಂ ಹ್ಞೂ
ಅವರಪ್ಪ ಬಂದು ಏನೋ ಮಾಡ ಏನೋ ಮಾಡ್ಬಿಟ್ಟು ಕರ್ಕೊಂಡು ಹೋಗಿದ್ರಂತೆ.
ಹ್ಞೂ ಏನಂತೆ ಇವಾಗ ಅವ್ರ ಅಪ್ಪ ಅಮ್ಮ ಇಷ್ಟಪಡಲ್ವಂತ ಹುಡುಗನ?
ಅವರಪ್ಪ ಇಷ್ಟಪಡ್ತಾರೆ, ಅವ್ರ ಅಮ್ಮ ಇಷ್ಟಪಡಲ್ಲ ಅವರು.
ಮಗುನ ಇಷ್ಟಪಡಲ್ವಂತ ಅವರಮ್ಮ? ಆ ಹುಡುಗನ ಇಷ್ಟಪಡಲ್ವಂತ ಅವರಮ್ಮ? ಯಾಕಂತೆ?
ಗೊತ್ತಿಲ್ಲ, ಅವಳ ಅವ್ರ ಅಮ್ಮನೇ ಹುಟ್ಟಿಸಿರೋದು, ಅವಳೇ ಇಷ್ಟಪಡಲ್ಲ.
ಅವರಮ್ಮನೇ ಹುಟ್ಟಿಸ್ಬಿಟ್ಟು ಅವ್ರಿಗೆ ಇಷ್ಟ ಇಲ್ವಂತ? ಆ ಹುಡುಗ ಹೇಳುದ ನಮ್ಮಮ್ಮ ನನ್ನ ಇಷ್ಟಪಡಲ್ಲ ಅಂತ.
ಹ್ಞೂ, ಅದಕ್ಕೆ ಸೇರ್ಸಿರೋದು ಅಂತ ಹೇಳ್ತಾರೆ.
ಆ ಸ್ಕೂಲಿಗೆ ಸೇರ್ಸಿರೋದು ಅಲ್ಲಿಗೆ ಅದಕ್ಕಂತ. ಇವಾಗ ಹೋಗ್ತಿದ್ದಿಲ್ಲ ಆ ಸ್ಕೂಲಿಗ?
ಆ ಸ್ಕೂಲಿಗೆಲ್ಲ ಹಾಸ್ಟೆಲ್ಗೆ.
ಹ್ಞೂ ಹಾಸ್ಟೆಲ್ಗಾ? ನೀನು ಹಾಸ್ಟೆಲಲ್ಲಿ ಇದ್ದಲ್ಲ ಅವಾಗ? ಓ ಪಾಪ, ಒಬ್ಬನೇ ಹುಡ್ಗನ ಅವನು? ಒಬ್ಬನೇ ಮಗ? ಬೇಗ ಬೇಗ ಬಟ್ಟೆ ಹಾಕೋ ಟೈಮ್ ಆಯಿತು.
ಅವರು ಪೇರೆಂಟ್ಸ್ ಮೀಟಿಂಗು ಬಂದಿಲ್ಲ, ಮಕ್ಕಳು ನೋಡಕ್ಕೂ ಬರಲ್ಲ ಅವರು.
ಹಾಂ, ಮಕ್ಕಳು ನೋಡೋಕ್ಕೂ ಬರಲ್ವಾ? ಅಯ್ಯೋ ಪಾಪ, ಎಂತೆಂಥವ್ರು ಇರ್ತಾರಲ್ಲಪ್ಪ, ಎಂತೆಂಥವ್ರು ಇರ್ತಾರೆ ನೋಡು. ಮಕ್ಕಳನ್ನ ಇಷ್ಟಪಡದೇ ಇರೋ ತಂದೆ ತಾಯಿಗಳು ಇರ್ತಾರಲ್ಲ. ಅಲ್ಲೇ ಎಲ್ಲ ಇದ್ದಾವೆ ನೋಡು ಸರಿಯಾಗಿ. ಮತ್ತೆ ನೋಡು, ಚೆನ್ನಾಗಿರೋರು ಹೆಂಗೆ ಮಾಡ್ತಾರೆ ತಾನೇ. ಮಮ್ಮಿ ಇಷ್ಟು ನೋಡ್ಕೊತಾ ಇದ್ದೀನಿ, ರೆಸ್ಪೆಕ್ಟ್ ಕೊಡ್ಬೇಕು ತಾನೆ ನೀನು? ಎಲ್ಲಿ ಕೊಡ್ತಾ ಇದ್ದೀಯ ರೆಸ್ಪೆಕ್ಟು? ಮಮ್ಮಿ ಅದು ಮಾಡಬೇಡ ಇದು ಮಾಡಬೇಡ ಅಂತ ತಿನ್ನಲ್ಲ ಸರಿಯಾಗಿ. ನಾನು ಮಾಡ್ಕೊಳಕ್ಕಾಗದೇ ಇದ್ರು ನೀನು ಮಾಡ್ಕೊಡ್ತೀನಿ ನಾನು. ನೀನು ರೆಸ್ಪೆಕ್ಟ್ ಕೊಡಬೇಕು. ಎಂಟು ಹನ್ನೆರಡು ಟೈಮ್ ಆಗಿಬಿಟ್ಟೈತೆ ಪುಟ, ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ, ತಿನ್ಬಾ ಬೇಗ. ಟೊಮೊಟೊ ಗೊಜ್ಜು ಹೆಂಗೈತೋ ಏನೋ, ಟೇಸ್ಟ್ ನೋಡಿ ಹೇಳು. ಬಾಬಾ ಬೇಗ ಬಾ. ಅನ್ನ ಗೊಜ್ಜು ಎರಡು ಬೇರೆ ಬೇರೆ ಕಟ್ತೀನಿ ಬಾಕ್ಸಿಗೆ, ಬೇಕಾದಷ್ಟು ಕಲ್ಸ್ಕೊಂಡು ತಿನ್ನಲ್ಲಿ. ಮತ್ತು ಕಲಸ್ಬಿಟ್ಟು ಕಟ್ಟಿದ್ರೆ ಅಳ್ಸೋಗ್ಬಿಡುತ್ತೆ ಬಿಸಿಗೆ.
ತರಕಾರಿ ಎಲ್ಲ ತಿನ್ನಿಸ್ತಾರೆ.
ತರಕಾರಿ ಎಲ್ಲೈತೆ? ಇದು ಟೊಮೊಟೊ ಗೊಜ್ಜು, ತರಕಾರಿ ಎಲ್ಲೈತೆ ಇಲ್ಲಿ?
ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ತಿನ್ನಿಸ್ತಾರೆ.
ಟೊಮೊಟೊ ಈರುಳ್ಳಿ ತಿಂದ್ಬಿಟ್ರೆ ಏನೂ ಆಗ್ಬಿಡಲ್ಲ, ಕಾಯಿಲೆ ಬಂದ್ಬಿಡಲ್ಲ ಹೋಗು. ಮೆಣ್ಸಿ ಮೆಣ್ಸಿನ್ಕಾಯಿನಾದ್ರು ತಿನ್ನಿಸ್ತಾರ?
ಮೆಣಸಿನ್ಕಾಯಿ ತಿನ್ಸಲ್ಲ, ಕರ್ಬೇವಿನ ಸೊಪ್ಪು ತಿನ್ನಿಸ್ತಾರೆ.
ಆಯಿತು ಆಯಿತು, ನಿಮ್ಮ ಮಿಸ್ಸಿಗೆ ಹೇಳ್ತೀನಿ ಮೆಣ್ಸಿನ್ಕಾಯಿ ತಿನ್ನಿಸ್ಬೇಡಿ ಅಂತ. ಹಾಂ ಸರಿ ಹೋಗು.
ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು ತಿಂದರೆ ಕಣ್ಣಿಗೆ ಒಳ್ಳೇದಂತೆ.
ನೀನೇ ತಿನ್ನಲ್ಲ ಫಸ್ಟ್ ಆಫ್ ಆಲ್.
ಏ ನಂದೆಲ್ಲ ಮುಗಿದು ಬಿಡಪ್ಪ, ನೀನು ನೋಡ್ಕೊಳಪ್ಪ, ನೀನು ಗಟ್ಟಿಯಾಗಿರ್ಬೇಕು ಮೊದಲು.
ಹ್ಞೂ.
ಸೊ ಇದೊಂದು ಹೊಸ ಸರ. ಬರೀ ಬೀಡ್ಸಲ್ಲಿ ಒಂದಷ್ಟು ಜನ ಕೇಳ್ತಾರೆ ನನಗೆ, ಬರೀ ಸರಗಳು ಮಾಡಿಕೊಡಿ ಅಂತ. ಸೊ ಹಂಗಾಗಿ ಇದೊಂದು ಅವಳ ಟೈಪಲ್ಲಿ ಬ್ಲ್ಯಾಕು ಮತ್ತು ಗೋಲ್ಡಲ್ಲಿ ಮಾಡಿದ್ದೀನಿ. ಸೊ ಇದೊಂದು ಹೊಸ ಸರ ಮಾಡಿದ್ದೀನಿ. ಸೊ ಈ ಥರ ಇದೆ ಟೂ ಪೀಸ್ ಜ್ಯುವೆಲರಿ ನೋಡಿ, ಹೀಗಿದೆ. ಸೊ ಇದು ಲಾಂಗ್ ಸೆಟ್ಟು, ಏನೋ ವಿಚಿತ್ರವಾಗಿದೆ. ವಿಚಿತ್ರ ಅಂದರೆ ಫಸ್ಟ್ ಟೈಮ್ ಮಾಡಿರೋದು ಈ ಥರದ್ದು. ಸೊ ಟೂ ಪೀಸ್ ಜ್ಯುವೆಲರಿಲಿ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಮಾಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಸ್ಯಾರಿ ಮೇಲೆ ಹಾಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇದು ಪೆಂಡೆಂಟು. ಸೊ ಈ ಬೀಡ್ಸಲ್ಲಿ ನೋಡಿ, ಈ ಥರ ಬೀಡ್ಸ್ ಹಾಕೊಂಡು ಹೋಗಿದ್ದೀನಿ. ಸೊ ಇದೊಂದು ಹೊಸ ಸೆಟ್ಟು. ಆ್ಯಕ್ಚುಲಿ ನೋಡೋಣ ಹೇಗೆ ಬರುತ್ತೆ ಅಂದ್ಕೊಂಡು ಮಾಡಿದೆ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೆ ಎಲ್ಲನೂ ಬೀಡ್ಸ್ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟಿದ್ದೀನಿ ಇವಾಗ. ಅದರಲ್ಲಿ ಇನ್ನೊಂದೆರಡು ಸೆಟ್ ಮಾಡಿದ್ದೀನಿ. ಸೊ ಹಂಗೆ ಅದನ್ನು ತೋರಿಸ್ಬಿಡ್ತೀನಿ. ಸೊ ನಾನೇ ವೀಡಿಯೋ ಮಾಡ್ಕೊಂಡ್ರೆ ಚೆನ್ನಾಗಿ ಬರಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಸೊ ಇದೊಂದು ಸೆಟ್ ನೋಡಿ, ಇದೊಂದು ತುಂಬ ಚೆನ್ನಾಗಿದೆ. ಬರೀ ಬೀಡಲ್ಲಿ ಮಾಡಿದ್ದೀನಿ. ಬ್ಲ್ಯಾಕು ಗೋಲ್ಡು ಬ್ಲ್ಯಾಕು ಗೋಲ್ಡ್ ಹಾಕೊಂಡು ಅವಳ ಸೆಟ್ ಥರ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೊಂದು ಸೆಟ್ಟು ಇದು ತುಂಬ ಚೆನ್ನಾಗಿದೆ ಇದು ಸೆಟ್. ಸೊ ಇದನ್ನು ಕೂಡ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ, ಈ ಥರ ಇದೆ ಸೆಟ್ ಇದು. ಫೋಟೋ ಕ್ಲಿಕ್ ಮಾಡೋಂಗೆ. ಸೊ ಇದೊಂದು ಸೆಟ್ಟು ಚೌಕರ್ ಥರ ಫುಲ್ಲು ಅತ್ನ ಕೂತ್ಕೊಳ್ಳುತ್ತೆ ಇಲ್ಲಿಗೆ. ಸೊ ಅದು ಬಿಟ್ಟರೆ ಇನ್ನೊಂದು ಸೆಟ್ ಮಾಡಿದ್ದೀನಿ ಹೊಸದಾಗಿ, ಟ್ರಯಲ್ಲು ಇದೆಲ್ಲ, ಯಾಕಂದರೆ ಹೊಸ ಹೊಸ ಸೆಟ್ ಮಾಡಿ ಅಭ್ಯಾಸ ನನಗೆ. ಸೊ ಏನಾದರೂ ಮಾಡಿದರೆ ಹೊಸದಾಗಿ ಮಾಡಬೇಕು ಅಂತ ಇಷ್ಟ. ಸೊ ಇದು ಹೆಂಗೆ ಬಂದಿದೆ ನೋಡುವ. ಸೊ ಇದು ಇಲ್ಲಿಗೆ ಬರುತ್ತೆ, ಅತ್ನ ಕೂತ್ಕೊಳ್ಳುತ್ತೆ. ಸೊ ಇದು ಟೀ ಶರ್ಟ್ ಇರೋದಕ್ಕೆ ಹಂಗೆ ಏನಾದರೂ ಅನಿಸುತ್ತೆ ಅನ್ನೋ ಗೊತ್ತಿಲ್ಲ. ಓ ಚೆನ್ನಾಗಿದೆಯಾ ನೋಡಿ ಒಂದು ಸಾರಿ. ಸೊ ಇದೊಂದು ಸೆಟ್ಟು ಹೊಸದು, ಹೊಸದು ಕಂಡುಹಿಡ್ದಿದ್ದೀನಿ. ಇನ್ನೊಂದೆರಡು ಸೆಟ್ ಇದಾವೆ, ಹಂಗೆ ತೋರಿಸ್ಬಿಡ್ತೀನಿ. ಈ ಥರ ಏನೋ ಒಂದು ವಿಚಿತ್ರವಾಗಿರೋದು ಒಂದು ಕಂಡುಹಿಡ್ದಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿ ಬರುತ್ತೋ ಇಲ್ಲೋ ಡೌಟ್ ಅನ್ನೋ ಮೇಲೆ ಕಂಡುಹಿಡಿದಿದ್ದೀನಿ ಅಂತದ್ದು. ಸೊ ಇದನ್ನ ಹಾಕೊಂಡು ನೋಡುವ ಹೇಗಿದೆ ಅಂತ.
ತಲೆಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತಾ ಇರೋದು ನಾವೆಲ್ಲ ಹಂಗೇನೆ. ಸೊ ಇದು ನೋಡಿ ಹೇಗಿದೆ ಹೇಗಿದೆ ಅಂತ ಹೇಳಿ ದಯವಿಟ್ಟು. ಟೂ ಪೀಸ್ ಜ್ಯುವೆಲರಿ ಏನೋ ಹೊಸ ಹೊಸದು ತಲೆಗೆ ಬಂದಾಗ ಹಿಂಗೆ ಮಾಡಿಬಿಡೋದು ನಾನು. ನನಗೊಂಥರ ವಿಚಿತ್ರ ಮೈಂಡು, ಯಾವ್ದು ಹೆಂಗೆ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಒಟ್ಟಲ್ಲಿ ಮಾಡಾದ್ಮೇಲೆ ನೀಟಾಗಿ ಕಾಣಿಸುತ್ತೆ, ಅದೇ ಖುಷಿ ನನಗೆ. ಮಾಡೋದೆಲ್ಲ ಯೂಸ್ ಆಗುತ್ತೆ ಸರಕ್ಕೆ. ಸೊ ಇದೊಂದು ಹೊಸ set. Actually full blue colour bead ಹಾಕ್ಬಿಟ್ಟಿದ್ದೀನಿ ಇದಕ್ಕೆ, ಯಾಕೆಂದರೆ ಇದನ್ನು ಹೊಸ್ದಾಗಿ ನಾನು ಟ್ರೈ ಮಾಡಿರೋದು. ಇದು ಒಂದು ಪರ್ಸ್ ಒಳಗಡೆ ಇರೋವಂಥ ಒಂದು ಐಟಮು ಕಿತ್ತೋಗ್ಬಿಟ್ಟಿತ್ತು, ಇಷ್ಟಾಗಲೇ ಇತ್ತು ಅದು ಡಿಸೈನ್. ಆ ಡಿಸೈನ್ನ ಮಣ್ಣಿನ ಮೇಲೆ ಒತ್ಬಿಟ್ಟು ಆ ಡಿಸೈನ್ನ ಮಣ್ಣಿನೊಳಗಡೆ ತಗೊಂಡು ಬಂದಿದ್ದೀನಿ. ಇದು ಯುನೀಕ್ ಡಿಸೈನು, ನಾನೇ ಮಾಡಿರೋವಂಥದ್ದು. ಸೊ ಅದಕ್ಕೆ ಖುಷಿ. ಹೆಂಗೆ ಬರುತ್ತೆ ಅಂತ ಟ್ರಯಲ್ ನೋಡಿದೆ ಅಷ್ಟೇ ಒಂದು. ಸೊ ತುಂಬ ಚೆನ್ನಾಗಿ ಬಂತು. ಸೊ ಅದ್ರ ಮೇಲೆ ಇದನ್ನು ಒಂದು ಟ್ರಯಲ್ ನೋಡಿದ್ದೀನಿ, ಇವಾಗ ಹಾಕೊಂಡು ತೋರಿಸುವ. Long set full blue colour, gold colour, gold blue ಮತ್ತು ಪೆಂಡೆಂಟಲ್ಲಿ ಮಾತ್ರ, ಬೀಡ್ಸಲ್ಲಿ ಕೊಟ್ಟಿಲ್ಲ ನಾನು. ಸೊ ಹೇಗಿದೆ ಅಂತ ಹೇಳಿ. ಟೆರಕೋಟದಲ್ಲಿ ಏನಾದರೂ ಒಂದು ದೊಡ್ಡದಾಗಿ ಏನಾದರೂ ಮಾಡಬೇಕಂತ ತುಂಬ ಆಸೆ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಇನ್ನೊಂದು ಇಬ್ಬರು ಕೆಲ್ಸಕ್ಕೆ ಬೇಕಾಗುತ್ತೆ ನನಗೆ ಟೆರಕೋಟ ವರ್ಕ್ ಮಾಡೋದಕ್ಕೆ, ಯಾರನ್ನ ಅಂತ ಹುಡ್ಕೋಕ್ಕಾಗ್ತಿಲ್ಲ ನನಗೂ. ಸೊ ಟೆರಕೋಟ ಯಾರಾದರೂ ಮಾಡ್ತೀನಿ ಅನ್ನೋರು ಮನೇಲಿ ಬಂದ್ ಮಾಡೋ ಅಂಥವ್ರು ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಬೇಕು ನನಗೆ. ಸೊ ಅಷ್ಟರಲ್ಲಿ ವರ್ಕ್ ಬೇಕಾದ್ರೆ ಮುಗಿಸ್ಬಿಟ್ಟು ಹೋಗ್ಬೋದು. ಸೊ ನಾನು ಸ್ಯಾಲ್ರಿ ಕೂಡ ಕೊಡ್ತೀನಿ, ಯಾಕೆಂದರೆ ಈ ಕೆಲಸ ಮಾಡೋದು ಅಷ್ಟು ಕಷ್ಟ ಇದೆ ಅಂತ ನನಗೂ ಗೊತ್ತಿದೆ. ಸೊ ನನಗೆ ತುಂಬ ಇಂಟ್ರೆಸ್ಟ್ ಇದೆ ಟೆರಕೋಟ ಏನಾದರೂ ಒಂದು ಅದರಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂತ. ಸೊ ಆ ಇಂಟ್ರೆಸ್ಟ್ ಮೇಲೆ ನಾನು ವರ್ಕ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ನನ್ನ ಒಂದು ಕೆಲಸಕ್ಕೆ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಇದೊಂದು ಸೆಟ್ಟು, ಅದೇ ಹೇಳಿದ್ನಲ್ಲ, ಕೆಲವೊಬ್ಬರು ಬರೀ ಬೀಡ್ಸಲ್ಲಿ ಮಾಡಿಕೊಡಿ ತಗೋತೀವಿ ಅಂತ ಹೇಳ್ತಾರೆ, ಪೆಂಡೆಂಟು ವಿತೌಟ್ ಪೆಂಡೆಂಟ್ ಕೇಳ್ತಾರೆ. ಸೊ ಹಂಗಾಗಿ ನೋಡೋಣ ಟ್ರಯಲ್ ಅಂತ ಹೇಳ್ಬಿಟ್ಟು ಒಂದು ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸಾರಿ ಹಾಕೊಂಡು ತೋರಿಸ್ಬಿಡ್ತೀನಿ ಅದನ್ನು. ತುಂಬ ಜನ ಕೇಳಿರೋದು ಏನು ಗೊತ್ತಾ, ನನಗೆ ಪೆಂಡೆಂಟೇ ಬೇಡ, ಬರೀ ಬೀಡ್ಸಲ್ಲಿ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಈ ಥರದವನ್ನೆಲ್ಲ ಟ್ರೈ ಮಾಡಿದ್ದೀನಿ. ಸೊ ಹೇಗೆ ಬಂದಿದೆ ಅಂತ ಹೇಳಿ. ಎಲ್ಲವನ್ನೂ ಫೋಟೋ. ಇದೊಂದು ಬ್ಲ್ಯಾಕು ಬ್ಲೂ ಸ್ವಲ್ಪ ರೆಡ್ಡು ಎಲ್ಲ ಮಿಕ್ಸಪ್ ಮಾಡಿಬಿಟ್ಟು ಒಂದು ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಒಂಥರ ವಿಚಿತ್ರವಾಗಿದೆ. ಅದು ಹೆಂಗೆ ಅಂದರೆ ಹಾಕೊಂಡ್ರೆ ಗೊತ್ತಾಗುತ್ತೆ, ಗೊತ್ತಿಲ್ಲ ನನಗೆ. ನಾನೇನು ಮಾಡ್ತೀನಿ ಅಂದರೆ ಹೊಸ ಹೊಸ ಪೆಂಡೆಂಟ್ ಕಂಡುಹಿಡಿತೀನಿ, ಅದೆಲ್ಲ ಒಂದು ಫೈನಲ್ ಬಂದಾದ್ಮೇಲೆ ಗೊತ್ತಾಗೋದು ನನಗೆ ಇಷ್ಟು ಚೆನ್ನಾಗಿ ಬಂತಾ ಇದು ಅಂತ. ಸೊ ಹಂಗೆ ನಾನು ಕಂಡುಹಿಡಿಯೋದು. ಸೊ ಇದು ಹೆಂಗೆ ಬಂತು ಅಂತ ಹೇಳಿ ಹೊಸದಾಗಿ ಟ್ರಯಲ್ ಮಾಡಿದ್ದೀನಿ.
ನೀವು ಅನ್ಕೋಬೋದು ಏನಪ್ಪ ಏನೇನೋ ಬೇರೆ ಬೇರೆ ಥರದ್ದೆಲ್ಲ ಟ್ರೈ ಮಾಡಿದ್ದಾರೆ ಅಂತ, ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಇಂಟ್ರೆಸ್ಟ್ ಇರೋದು ಆ ಥರ. ಸೊ ಅದಕ್ಕೆ ಹಿಂಗೆಲ್ಲ ಟ್ರೈ ಮಾಡಿ ಮಾಡಿ ಟೆರಕುಟ ಮಾಡೋದು. ಸೊ ಅದು ಬಿಟ್ಟರೆ ಇನ್ನೊಂದು ಇದೆ. ಸೊ ಇದು ಒಂದು ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಓಲ್ಡ್ ಸೆಟ್ಟೇನೆ, ಯಾಕೆ ಅಂತ ಹೇಳಿದ್ರೆ ಈ ಬೀಡ್ಸ್ ಎಲ್ಲ ಸದ್ಯಕ್ಕಿಲ್ಲ ನನ್ನ ಹತ್ರ. ಸೊ ಇದನ್ನೆಲ್ಲ ಮೊದಲೇ ಮಾಡಿಟ್ಬಿಟ್ಟಿದೆ, ಬಟ್ ಈ ಬೀಡ್ಸ್ನ ಹಾಕೋಕ್ಕೆ ನಂಗೆ ಸ್ವಲ್ಪ ಟೈಮ್ ತಗೊಳ್ತು, ಹಂಗಾಗಿ ಇದನ್ನು ಮಾಡಿದ್ದು. ಅಯ್ಯೋ, ಇದನ್ನ ಇಟ್ಕೊಂಡು ತೋರ್ಸೋಣ ಅಂದರೆ ಹೆಂಗೆ ಒಳ್ಳಾಡುತ್ತೆ. ಸೊ ಇವಾಗ ಇದನ್ನು ಹಾಕಿ ತೋರಿಸ್ಬಿಡುವ. ಸೊ ಈ ಸೆಟ್ಟು ಹೇಗಿದೆ ಅಂತ ನಂಗೆ ಗೊತ್ತಿಲ್ಲ. ನೋಡಿ, ಈ ಥರ ಇದೆ ಸೆಟ್ಟು. ಇದಕ್ಕೆಲ್ಲ ಟೆರಕುಟ ಇರೋವಂಥದ್ದು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಅಷ್ಟಪಟ್ಟಿ ಮಣಿ ಬೀಡ್ ಅಂತೀವಲ್ಲ, ಅದು ಚಿನ್ನದ ಥರನೇ ಕಾಣಿಸುತ್ತೆ, ಬಟ್ ಮಣ್ಣಿಂದು ಇದು. ಆ್ಯಕ್ಚುಲಿ ಈ ಥರ ರುದ್ರಾಕ್ಷಿ ಮಾಡಿದ್ದೀನಿ. ಸೊ ಇದು ಮಣ್ಣಿಂದಂತಲೇ ಗೊತ್ತಾಗಲ್ಲ, ಆ ಥರ ಮಾಡಿದ್ದೀನಿ. ನೋಡಿ, ಸ್ವಾಮೀಜಿ ಥರ ಆಗ್ಬಿಟ್ಟೆ ಇವಾಗ. ಬಟ್ ಮಣ್ಣಲ್ಲಿ ಮಾಡಿರೋದು. ಆಲ್ಮೋಸ್ಟ್ ಹೆಣ್ಮಕ್ಳು ರುದ್ರಾಕ್ಷಿ ಹಾಕಲ್ಲ, ರಿಯಲ್ ರುದ್ರಾಕ್ಷಿನ ಹಾಕಂಗಿಲ್ಲ ಹೆಣ್ಮಕ್ಳುಗಳು. ಸೊ ನಾನು ಅದಕ್ಕೆ ಮಣ್ಣಲ್ಲಿ ಟ್ರೈ ಮಾಡಿದ್ದೀನಿ. ಎಲ್ರಿಗೂ ಒಂದು ಆಸೆ ಇರುತ್ತೆ ರುದ್ರಾಕ್ಷಿ ಹಾಕೋಬೇಕಂತ. ಸೊ ಮಣ್ಣಲ್ಲಿ ಮಾಡಿಬಿಟ್ರೆ ಹಾಕೊಳ್ಳೋದಕ್ಕೆ ಈಸಿ ಇರುತ್ತೆ. ಸೊ ಅದಕ್ಕೆ ಮಣ್ಣಲ್ಲಿ ಮಾಡಿಬಿಟ್ಟೆ. ಇದೆಲ್ಲ ಹಳೇದೇ ತೋರಿಸಿದ್ದೀನಿ ನಾನು ಆಲ್ರೆಡಿ, ಬಟ್ ಆದರೂ ಒಂದ್ಸರಿ ತೋರಿಸ್ತೀನಿ. ಯಾಕೆಂದರೆ ಈ ಥರ ಬೇರೆಯವರು ವೀಡಿಯೋ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಹಳೆ ಸೆಟ್ಗಳೆಲ್ಲ ಮಾಮೂಲಿ ನಾನು ಮಾಡ್ಕೊಳ್ಳೋದು ಬೇರೆ ಥರ ಇರುತ್ತೆ, ಬಟ್ ಈ ಥರ ಮಾಡಿದಾಗ ವೀಡಿಯೋ ಚೆನ್ನಾಗೂ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದು ಮಾಡಿರೋದು. ಸೊ ಹೇಗಿದೆ ಅಂತ ಹೇಳಿ. ಕೆಲವೊಬ್ರು ಆ ವಿಡಿಯೋ ನೋಡದೇ ಇರೋರಿಗೆ ಯೂಸ್ ಆಗಲಿ ಅಂತ ಇದರಲ್ಲೂ ವಿಡಿಯೋ ಮಾಡಿದ್ದೀನಿ, ಇವಾಗ ಮಾಡ್ತಾಯಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ. ಹೊಸದು ಇದೆಲ್ಲ. ಆ್ಯಕ್ಚುಲಿ ಇದು ನಾನೇ ಓನ್ ಪೆಂಡೆಂಟ್ನ ಬೇರೆಯವ್ರು ಕೊಟ್ಟು ಸಿಲಿಕಾನ್ ಮೋಲ್ಡ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದನ್ನೆಲ್ಲ ನಾನೇ ತೊಗೊಂಡು ಬಂದು ಸಿಲಿಕಾನ್ ಮೋಲ್ಡ್ಸ್ ಮಾಡ್ಕೊಂಡಿರೋಂಥದ್ದು. ಇದು ಅಷ್ಟೇ, ಇದು ಇದು ಎರಡು ಅಷ್ಟೇ. ಇದೊಂದು ಸೆಟ್ಟು. ಸೊ ಇದನ್ನು ತೋರಿಸಿದ್ದೀನಿ, ಬಟ್ ಈ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಲಿ ಅಂತ ಹಿಂಗೆ ತೋರಿಸ್ತಾ ಇದ್ದೀನಿ. ಸೊ ಹಿಂಗಿದೆ. ಇದೊಂದು ಸೆಟ್ಟು. ಆ್ಯಕ್ಚುಲಿ ಇದನ್ನು ತೋರಿಸಿದ್ದೀನಿ, ಬಟ್ ಇವಾಗ ಒಂದು ಸಾರಿ ತೋರಿಸ್ಬಿಡ್ತೀನಿ.
ಸೊ ಈ ಥರ ಕೆಳಗೂ ಹಾಕ್ಬೋದು, ಇಲ್ಲಾಂದರೆ ಹಿಂಗೆ ಮೇಲೂ ಹಾಕ್ಬೋದು ನೀವು. ಇದು ಕೂದಲು ಇಟ್ಕೊಬಿಟ್ಟೈತೆ. ಸೊ ಹಿಂಗೆ ಟೈಟಿಗೂ ಹಾಕೋಬೋದು, ಇಷ್ಟಕ್ಕೆ ಬೇಕು ಅಂದ್ರೂ ಇಷ್ಟಕ್ಕೂ ಹಾಕೋಬೋದು. ಸೊ ಲೂಸ್ ಬೇಕು ಅಂದರೆ ಲೂಸ್ ಮಾಡ್ಕೋಬೋದು. ದಪ್ಪ ದಪ್ಪ ಇದೆ ಥ್ರೆಡ್ಡು, ಸೊ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದನೂ ಥ್ರೆಡ್ ಬಂದಿದ್ರು ನೋ ಪ್ರಾಬ್ಲಮ್, ಆರಾಮಾಗಿ ಹಾಕೋಬೋದು. ಹಿಂಗೆ ಲೆಂತು ಬರುತ್ತೆ. ಮೊಸರೊಳಗಡೆ ಉಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಟೇಸ್ಟು ಈ ಥರ ಇರಲಿ ಅಂತ ಒಂಚೂರು ನೀರು ಮಿಕ್ಸ್ ಮಾಡ್ಕೊ, ಮೊಸರು ಗಟ್ಟಿ ಐತೆ ಚೂರು.
ಕಲ್ಸ್ಕೊಡು ಮಮ್ಮಿ.
ನೀನೇ ಕಲ್ಸ್ಕೊತೀನಿ, ನಿನ್ನ ಕೈ ಇಲ್ವಾ? ನಾನು ಅಡುಗೆ ಮಾಡ್ತಾಯಿದ್ದೀನಿ.
ಇಲ್ಲ mummy, please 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 please.
ಒಟ್ಟಿನಲ್ಲಿ ಮಮ್ಮಿಗೆ ಏನೋ ಒಂದು ಮಾಡಬೇಕು ಅಷ್ಟೇ, ಮಮ್ಮಿಗೆ ಟಾರ್ಚರ್ ಕೊಡಬೇಕು. ನಿನ್ನ ಕೆಲಸ ನೀನು ಮಾಡ್ಕೊಳಕ್ಕಾಗಲ್ವಾ?
ಆಯ್ತು.
ಹಾಂ, ಬೆಳ್ಳುಳ್ಳಿ ಟೇಸ್ಟ್ ಚೆನ್ನಾಗಿರುತ್ತೆ, ನೋಡೋಣ.
ಅಯ್ಯೋ, ಕಲ್ಸ್.
ಇವತ್ತು ಫಸ್ಟ್ ಟೈಮ್ ಅಲ್ವಾ ನೀನು ಹಾಕತ್ತಿರೋದು. ಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟಿದ್ದೀನಿ, ಅದು ಖಾರ ಆಗಲಿ ಅಂತ ಒಂಚೂರು
ಖಾರಕ್ಕೆ ಕಲ್ಸು ಬಿಡು.
ಕಲಿಸ್ಬಿಡು. ಖಾರ ಹತ್ಕೊಂಡ್ರೆ ಏನು ಮಾಡ್ತೀಯಾ?
ಸಾಕು, ಸಾಕು ಬಿಡು.
ಇರು ಇರು, ಸರಿ ಕಲಸಿರು. ಈ ವಿಡಿಯೋ ನೋಡುವಾಗ ನನಗಂತೂ ಕಣ್ಣಲ್ಲಿ ನೀರು ಬಂತು, ಯಾಕೋ ಗೊತ್ತಿಲ್ಲ, ನಮ್ಮ ಅಮ್ಮ ನೆನಪಾಗ್ಬಿಟ್ರು. ಸೊ ಈ ಪ್ರತಿಯೊಬ್ರಿಗೂ ತಾಯಿ ನಿಜವಾಗ್ಲೂ ಒಂದು ತುಂಬಲಾಗದ ಸ್ಥಾನನ ತಾಯಿ ಬದಲು ಯಾರೂ ತುಂಬೋದಕ್ಕೆ ಆಗಲ್ಲ. ಸೊ ನಾವು ನಿಜವಾಗ್ಲೂ ಒಂದೊಂದು ಸಾರಿ ಅನ್ಕೋತೀವಿ, ನಾವು ನಮ್ಮ ಅಮ್ಮಂದಿರಿಗೆ ನೋವು ಕೊಟ್ಟಿರ್ತೀವ ಒಂದಲ್ಲ ಒಂದು ಟೈಮಲ್ಲಿ ಅಂತ. ಸೊ ಇವಾಗ ನಮಗೆ ಮಕ್ಕಳಾದ್ಮೇಲೆ ಗೊತ್ತಾಗ್ತಿದೆ, ನಮಗೂ ಈ ಥರ ಕಷ್ಟ ಇರೋವಂಥ ಟೈಮಲ್ಲಿ ಸೊ ನಮ್ಗೆ ನೆನಪಾಗೋದು ನಮ್ಮ ತಾಯಿ. ಯಾಕಂದರೆ ನಾವು ಯಾವ ಥರ ನೋವು ಕೊಟ್ಟಿರ್ತೀವೋ ನಮ್ಗೆ ಗೊತ್ತಿರೋಲ್ಲ ಆ ಏಜಲ್ಲಿ. ಬಟ್ ಇವಾಗ ಮಕ್ಕಳು ಆದಮೇಲೆ ಮಕ್ಳುಗಳು ಒಂದೊಂದು ಸಾರಿ ಆಗೋ ತಪ್ಪು, ಮಾಡೋ ತಪ್ಪುಗಳು ನಮ್ಮ ಮನ್ಸಿಗೆ ಬಂದಾಗ, ಯಪ್ಪ ಎಂಥ ಜೀವನ ನಾವು ಅನುಭವಿಸ್ಕೊಂಡು ಬಂದಲ್ಲ, ಸೊ ನಾವು ಆ ಪರಿಸ್ಥಿತಿಗೆ ಬಂದಾಗಲೇ ಅರ್ಥ ಆಗೋದು ಆ ಜೀವನ ಅಂತ ನಮಗೂ ಅರ್ಥ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಅವ್ರು ಹೆಲ್ಪ್ ಮಾಡೋದು ನೋಡಿ ಇನ್ನೂ ತುಂಬ ಖುಷಿ ಆಯಿತು. ಯಾಕೋ ಈ ವಿಡಿಯೋಗಳು ನೋಡುವಾಗ ಸಿಕ್ಕಾಪಟ್ಟೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಸೊ ಅದಕ್ಕೆ ಒಂದೊಂದು ಕ್ಲಿಪ್ನ ನಾನು ಆ್ಯಡ್ ಮಾಡ್ಕೋತೀನಿ. ಸೊ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
ನಾನಿಲ್ಲಿ ತೊಗರಿಕಾಳು ಮತ್ತು ಹುರುಳಿಕಾಯಿನ ಬೇಯಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ದೀನಿ. ಸೊ ಇವಾಗ ನಾನು ಖಾರ ರುಬ್ಬಲ್ಲ, ಸೊ ರುಬ್ಬದೇ ಒಂದು ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ಮಾತ್ರ ತೆಗೆದು ಇಲ್ಲಿ ಎರಡು ಮೂರು ಇಲ್ಕು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸೊ ನಾನು ಬರೀ ಇದ್ರ ನೀರು ಮಾತ್ರ ಮಿಕ್ಸ್ ಮಾಡ್ಕೋತೀನಿ ಇದಕ್ಕೆ. ಸೊ ಸಾಂಬಾರಿಗೆ ಕಲಸ್ಕೊಳ್ಳೋದಕ್ಕೆ ಅದಕ್ಕೋಸ್ಕರ. ಸೊ ನಾನು ಇದಕ್ಕೆ ಜಾಸ್ತಿ ಐಟಮ್ಸ್ ಎಲ್ಲ ಏನೂ ಹಾಕಲ್ಲ, ಯಾಕಂದರೆ ಇದು ಮುದ್ದೆಗೆ ಮಾತ್ರ ಬೇಕು, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಜಾಸ್ತಿ ಏನಾದರೂ ಹಾಕಿದರೆ. ಸೊ ಅದಕ್ಕೆ ನಾನು ಒಂದು ನಾಲ್ಕು ಐಟಮ್ ಹಾಕ್ತೀನಿ. ಹುಣಸೆಹಣ್ಣು, ಈ ಬೇಯಿಸಿರೋಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ, ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ ನಾನು. ಸೊ ಅದನ್ನು ಬಿಟ್ಟರೆ ಹುಣಸೆಹಣ್ಣು ಹುಣಸೆಹಣ್ಣು ಆ್ಯಡ್ ಮಾಡ್ತೀನಿ ಅಷ್ಟೇ, ಇಷ್ಟೇ ಐಟಮ್ಸು. ಸೊ ಇದರಲ್ಲೇ ನಾವು ಇವತ್ತು ಮುದ್ದೆ ತಿನ್ನಬೇಕು. ಸೊ ಆವಾಗ ತೋರಿಸ್ತೀನಿ ಹೇಗಿದೆ ಕಲಸಾದ್ಮೇಲೆ ಅಂತ. ಸೊ ಇವಾಗ ನಾನು ಹುಣಸೆಹಣ್ಣನ್ನ ತೊಳೆದ್ಬಿಟ್ಟು ತೊಗೊಂಡು ಬಂದೆ. ಆ್ಯಕ್ಚುಲಿ ಏನಾದ್ರು ಧೂಳಿದ್ರೆ ಅಕಸ್ಮಾತು ಮಣ್ಣು ಕಲ್ಲಿದ್ರೆ ಹೋಗ್ಲಿ ಅಂದ್ಬಿಟ್ಟು ನಾನು ಇದಕ್ಕೆ ಜಾಸ್ತಿ ಐಟಮ್ಸ್ ಹಾಕಿಲ್ಲ. ಇವಾಗ ನೋಡಿ, ಸಪ್ಪೆ ಹೆಸರು ನೀರು ಅಂತ ಹೇಳ್ತೀವಿ ನೋಡಿ, ಕಾಳು ಬೇಯಿಸಿರೋಂಥ ನೀರು ಮತ್ತು ಬೆಳ್ಳುಳ್ಳಿ ಮತ್ತು ಬೇಯಿಸಿರೋಂಥ ಮೆಣಸಿನ್ಕಾಯಿ, ಅದು ಬಿಟ್ಟರೆ ಹುಣಸೆಹಣ್ಣು, ಇಷ್ಟೇ ಐಟಮ್ಸ್ ಹಾಕೋದು. ಸೊ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಖಾರ ನೋಡ್ಕೊಂಡು ಕಲಿಸ್ಕೊಳ್ಳಿ, ಎರಡು ಮೆಣ್ಸಿನ್ಕಾಯಿ ಸಾಕು ಅನಿಸುತ್ತೆ. ನಾನು ಯಾಕಂದರೆ ನಾಲ್ಕು ಮೆಣ್ಸಿನ್ಕಾಯಿ ಬೇಯಿಸೋಕೆ ಹಾಕಿದ್ದೆ, ಬಟ್ ಕಲ್ಸೋಕೆ ಎರಡು ಹಾಕಿದ್ದೀನಿ. ಹಂಗೂ ಖಾರ ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕೊಂಡ್ರೆ ಆಯಿತು. ಸೊ ಇದು ಸಾಂಬಾರು ಗಟ್ಟಿ ಏನು ಬರಲ್ಲ, ಬಟ್ ಮುದ್ದೆಗೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದಕ್ಕೆ ನೀವು ಬೇಕು ಅಂತ ಹೇಳಿದ್ರೆ ಇದನ್ನು ಈರುಳ್ಳಿನ ಆ್ಯಡ್ ಮಾಡ್ಕೋಬೋದು. ಈರುಳ್ಳಿ ಕೂಡ ಆ್ಯಡ್ ಮಾಡ್ತೀನಿ ನಾನು ಲಾಸ್ಟ್ಗೆ. ಸೊ ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಈರುಳ್ಳಿ ಆ್ಯಡ್ ಮಾಡೋದಿದ್ದರೆ ಮಾಡ್ಕೊಳ್ಳಿ, ಮಾಡಿಲ್ಲ ಅಂದರೂ ಓಕೆ. ನಾನು ಹಸಿಗೊಜ್ಜಿಗೆ ಕಲಿಸ್ಬೇಕಾದ್ರೆ ನಾನು ಈರುಳ್ಳಿನ ಆ್ಯಡ್ ಮಾಡಲೇಬೇಕು, ಯಾಕಂದರೆ ಅದಕ್ಕೆ ಟೇಸ್ಟ್ ಬರೋದೇ ಈರುಳ್ಳಿ. ಸೊ ಇದಕ್ಕೆ ಯಾಕೆ ಆ್ಯಡ್ ಮಾಡಲ್ಲ ಅಂತ ಹೇಳಿದ್ರೆ ಕೆಲವೊಂದು ಸರಿ ಮಾಡಲ್ಲ. ಸೊ ಮುದ್ದೆಗೆ ನೆಂಚ್ಕೊಳ್ಳೋಕ್ಕೆಲ್ಲ ಇರುತ್ತೆ. ಸೊ ಇವಾಗ ಕಾಳು ಬೇಯಿಸಿದ್ದೀವಲ್ವ, ಅದೆಲ್ಲ ನೆಂಚ್ಕೊಳ್ಳೋಕ್ಕಿರುತ್ತೆ, ಹಂಗಾಗಿ ಆ್ಯಡ್ ಮಾಡಲ್ಲ. ಸೊ ಮುದ್ದೆಗೆ ನೆಂಚ್ಕೊಳ್ಳೋಕೆ ಇಲ್ಲ ಅಂದಿದ್ದ ಟೈಮಲ್ಲಿ ನಾವು ಈರುಳ್ಳಿನ ಆ್ಯಡ್ ಮಾಡ್ತೀವಿ. ದಿನ ಬೇರೆ ಪಾತ್ರೆಯಲ್ಲಿ ಮುದ್ದೆ ಮಾಡ್ತಾಯಿದ್ದೆ, ಇವತ್ತೇನು ಮಾಡಿದೆ ಕುಕ್ಕರಲ್ಲಿ ಮುದ್ದೆ ಮಾಡಿಬಿಟ್ಟೆ. ಆ್ಯಕ್ಚುಲಿ ಇದನ್ನು ತೊಳೆಯೋಕ್ಕಾಗ್ತಾಯಿದೆ, ಸುಮ್ಮನೆ ಯಾಕೆ ನಾಳೆ ಕೆಲಸದವ್ರು ಬೇರೆ ಏನೋ ಕೆಲಸ ಇದೆ ಬರಲ್ಲ ಅಂದರು. ಸೊ ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಪಾತ್ರೆಗಳು ಜಾಸ್ತಿ ಆಗ್ತಾವಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲೇ ಮುದ್ದೆ ಮಾಡಿಬಿಟ್ಟೆ. ಸೊ ಇವಾಗ ಮುದ್ದೆ ಕಟ್ಬಿಟ್ಟು ಇವಾಗ ಕಲಸಿರೋಂಥ ಸಾಂಬಾರನ್ನ ತಗೊಂಡು ಊಟ ಮಾಡ್ತಿರೋದೆ. ಸೊ ಒಳ್ಳೆ ಸಾಂಬಾರು, ಟೇಸ್ಟಿಯಾಗಿರುತ್ತೆ. ಸೊ ತಿನ್ನೋಕ್ಕೆ ಬಾಯಿ ನೀರು ಬರ್ತಾಯಿದೆ ನನಗಂತೂ, ಬಿಸಿ ಬಿಸಿ ಮುದ್ದೆ ಜೊತೆ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಅದ್ರ ಜೊತೆಗೆ ಕಾಳು ಬೇಯಿಸಿರೋವಂಥದ್ದು. ಸೊ ಮೊಟ್ಟೆ ಹುರಿದಿರೋದು ಬೇರೆ ಇತ್ತು, ಅದು ಬೇರೆ ವೇಸ್ಟ್ ಆಗೋದು ಬೇಡ ಅಂತ ಹಾಕ್ಕೊಂಡು ಬಂದಿದ್ದೀನಿ. ಸೊ ಇದು ಕಲಸಿರೋಂಥ ಸಾಂಬಾರು.
ಅವ್ನು ನೋಡಿ, ಕಾಯಿ ಸುಲಿ ಅಂತ ಕೊಟ್ಟರೆ ಟಿ ವಿ ನೋಡ್ಕೊಂಡು ಏನೇನೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ಅರ್ಧ ಸುಲ್ದೆ ಅರ್ಧ ಬಿಸಾಕಿದೆ ಇಲ್ಲಿ, ನೀನೇ ಸುಲ್ಕೊ ಅಂತ. ಒಂದು ಕೆಲಸನೂ ಮಾಡಲ್ಲ, ಸೋಂಬೇರಿ ಮಗು.
ಹಾ, ಇಷ್ಟು ನೋಡಿ, ಇಷ್ಟು ಸುಳ್ಳು.
ಏಯ್ ನನ್ನ ಮಗನೇ, ಅದು ನಾನು ಸುಲ್ದಿರೋದು ಬೆಳಗ್ಗೆಯಿಂದ, ಸುಮ್ಮನೆ ಕೂತ್ಕೊಳ್ಳೋ.
ಇದು ಇದು ಇಷ್ಟು ಸಿಪ್ಪೆ ಸಿಪ್ಪೆ.
ಅಷ್ಟೇ ಸುಲ್ದಿರೋದು, ಸಿಪ್ಪೆ ತೋರಿಸ್ಬಾರ್ದು ನೀನು, ಕಾಳು ತೋರಿಸ್ಬೇಕು. ನೋಡಿ, ಅವನಿಗೆ ನೆಂಚ್ಕೊಳ್ಳೋಕ್ಕೆ ನನ್ನ ಹತ್ರ ಎರಡು ಐಟಮ್ ಇದೆ, ಇನ್ನೂ ಮಿಕ್ಕಿದೆ ತಗೊಳ್ಳೋ ಅಂದರೆ ನಂಗೆ ಬೇಡ ಅಂತ ಹೇಳ್ಬಿಟ್ಟು ಬರೀ ಮುದ್ದೆ ತಿಂತವನೆ. ಇಂಥ ಮಗು ಯಾರಿಗೆ ಬೇಕು ಹೇಳಿ? ಕತ್ತೆ ಮಗು. ಹೇಳಿದ ಮಾತು ಒಂದು ಕೇಳಲ್ಲ, ಏನು ಮಾಡೋಣ.
ಕಟ್ಟಿಂಗ್.